ಹೆಗಲಿಗೆ ಹೆಗಲು ಕೊಟ್ಟಿರೋರು 5 ಜನ ಮೊದಲು. ಅವ್ರನ್ನ 5 ಜನ ನಾನು ಯಾವತ್ತೂ ಮರೆಯೋದಿಲ್ಲ. ಯಾಕಂದ್ರೆ ಗಂಡ್ಮಕ್ಳು ನಮಗೆ ರಾಜಕೀಯ ಜೀವನದಲ್ಲಿ ಬಂದೇ ಬರ್ತಾರೆ. ಹೆಣ್ಮಕ್ಳು ಹೊರಗಡೆ ಬರಬೇಕು ಅಂದ್ರೆ ತುಂಬಾ ಕಷ್ಟ, ಅದು ರಾಜಕೀಯದಲ್ಲಿ. ಅವರು ನನ್ನ ಜೊತೆಗಿದ್ದವ್ರು ಇವತ್ತು ಸ್ಟೇಜ್ ಮೇಲೆ ಕರಿತೀನಿ, ಯಾರೋ ತಪ್ಪು ತಿಳ್ಕೊಬೇಡಿ. 19 ನನ್ನ ತಮ್ಮ ತೀರ್ಕೊಂಡಾಗ 18 ನವೆಂಬರ್ 2ನೇ ತಾರೀಕು ತೀರ್ಕೊಂಡ್ಮೇಲೆ ನಾನು ಡಿಸೆಂಬರಲ್ಲಿ ದೇವರು ತಿಮ್ಲಾಪುರದಲ್ಲಿ ರವಿ ಮಾಡ್ತಿದ್ದಂಥ ಕಾರ್ಯವನ್ನು ಮುಂದುವರಿಸಿದ್ದು. ಅನ್ನ ಸಂತರ್ಪಣೆ ಟೈಮಲ್ಲಿ 5 ಜನ ಇದ್ರು. ಅವ್ರು ಯಾರು ಅಂತ ಅವ್ರಿಗೆ ಗೊತ್ತಿದೆ, ನಾನು ಹೆಸರು ಕರೆಯಲ್ಲ, ಅವರೇ ಬನ್ನಿ ಬನ್ನಿ ಮೇಲ್ಗಡೆ ಎಲ್ಲ 5 ಜನ, ನನ್ ಬಿಟ್ಟು 4 ಜನ ಇಲ್ಲ. ಎಲ್ಲರಿಗೂ ಇವ್ರ ಹೆಸರು ಗೊತ್ತಿದೆಯೋ ಇಲ್ಲ, ಕೆಲವು ಮುಖಂಡರಿಗೆ ಗೊತ್ತಿದೆ, ಹೆಣ್ಮಕ್ಳಿಗೆ ಕಮ್ಮಿ. ಮೊದಲು 19 ಡಿಸೆಂಬರ್ 18 ದೇವ್ರ ತಿಮ್ಲಾಪುರದಲ್ಲಿ ಅನ್ನ ಸಂತರ್ಪಣೆ ಮಾಡಿದಾಗ ಲತಾ ಮಲ್ಲಿಕಾರ್ಜುನ್, ಜಯಲಕ್ಷ್ಮಿ, ನೇತ್ರಾವತಿ, ಉಮಾಶಂಕರ್ ಮತ್ತೆ ಕವಿತಾ, ಇವ್ರು 5 ಜನ ನಾವು ನಿಂತಿದ್ದು ಮಾಡಿದ ಫಲ ಇವತ್ತಿಷ್ಟು ಜನ ಹೆಣ್ಮಕ್ಳು ಹೊರಗಡೆ ಬರೋದಕ್ಕೆ ಸಾಧ್ಯ ಆಗಿದೆ. ಎಲ್ಲ ಕಡೆ ಹೆಣ್ಮಕ್ಳು ಇವಾಗ ಬರ್ತಾ ಇದ್ದಾರೆ, ಎಲ್ಲಾ ಕ್ಷೇತ್ರದಲ್ಲೂ ಹೆಣ್ಮಕ್ಳು ಇದ್ದಾರೆ. ಗಂಡ್ಮಕ್ಳು ರಾಜಕೀಯ ಜೀವನದಲ್ಲಿ ಬರೋದು ದೊಡ್ಡದಲ್ಲ, ಆಟೋಮೆಟಿಕ್ ಆಗಿ ಎಲ್ಲರೂ ಗಂಡ್ಮಕ್ಳು ಬಂದ್ಬಿಡ್ತಾರೆ, ಹೆಣ್ಮಕ್ಳು ಬರೋದಿಲ್ಲ. ಅವತ್ತು ಇವರು 4 ಜೊತೆಗೆ ಯಾವುದೋ ಒಂದು ಸಣ್ಣ ವಿಷಯಕ್ಕೆ ಇವರು ಅಳ್ತಾ ಇದ್ರು. ಆಯ್ತು ನೋಡೇ ಬಿಡೋಣ, ದ್ರೌಪದಿ ಅಂತ ಪಾಂಚಾಲಿ ಅಂತ ಹೆಸರಿಟ್ಟಿದ್ದು, ದ್ರೌಪದಿ ಅಲ್ಲ ಪಾಂಚಾಲಿ. ನಾವು 5 ಜನ ಇದ್ದೀವಿ, ಪಾಂಚಾಲಿ ಆಗಿರೋರು ಕೆಲಸ ಮಾಡಿ ನಾವು ಏನ್ ಸ್ಟೆಪ್ ತಗೋಬೇಕೋ ಅದನ್ನ ನಾವು ಮಾಡೋಣ ಅಂತ ಹೇಳಿ ದೇವ್ರ ತಿಮ್ಲಾಪುರದಲ್ಲಿ ವೆಂಕಟೇಶ್ವರ ಸನ್ನಿಧಿಯಲ್ಲಿ ನಾವೆಲ್ಲ ಸ್ಟ್ಯಾಂಡ್ ತಗೊಂಡು, ನಮ್ಮಿಂದ ಯಾರು ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ನಾವು ಮಾಡೋ ಕೆಲಸವನ್ನ ಶ್ರದ್ಧೆಯಿಂದ ದೇವರ ಕೆಲಸ ಅಂತಂದೇಳಿ ನಾವು ಮಾಡೋಣ ಅಂತ ತೀರ್ಮಾನ ಮಾಡಿಕೊಂಡು ಇವ್ರಿವ್ರು 4 ಜನದ ಜೊತೆಗೆ ಮತ್ತ ನಮ್ಮ ರವಿಯವರ ಫಾಲೋವರ್ಸು, ನಮ್ಮ ತಂದೆಯ ಫಾಲೋವರ್ಸ್, ಗಂಡ್ಮಕ್ಳು ಎಲ್ಲರೂ ನನಗೆ ಸಾಥ್ ಕೊಟ್ರು. ಎಲ್ಲರೂ ಪ್ರತಿ ಒಬ್ಬರು.
ಪ್ರತ್ಯಕ್ಷವಾಗಿ ಅಪ್ರತ್ಯಕ್ಷವಾಗಿ ನನಗೆ ಸಪೋರ್ಟ್ ಮಾಡಿರುವಂಥ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಇವತ್ತು ಇವ್ರು ನಾಲ್ಕು ಜನ ಯಾಕೆ ಕರೆದೆ ಅನ್ನೋದಕ್ಕೆ ಒಂದು ಸಿಂಪಲ್ ಇದು. ಇವತ್ತು ವುಮೆನ್ಸ್ ಡೇ, ಮಹಿಳಾ ದಿನಾಚರಣೆ. ಈ ಹೆಣ್ಮಕ್ಳು ನನ್ನ ಜೊತೆಗಿದ್ರು ಅಂತ ನಾನು ಹೇಗೆ ನಿಂತಿದ್ದೀನೋ ಇಲ್ಲಿ, ಅವರು ನನ್ನ ಜೊತೆಗೆ ಇಲ್ಲಿ ನಿಲ್ಬೇಕು ಅಂತ ಆಸೆ ಆಯ್ತು. ಅದಕ್ಕೆ ಅವ್ರನ್ನ ಕರೆದಿದ್ದೀನಿ. Thank you so.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.